ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಆರನೇ ತರಗತಿ ಗಣಿತ ಪ್ಲೇಯಿಂಗ್ ವಿತ್ the numbers ಅಂತ ಕರಿತೀವಿ, ಸಂಖ್ಯೆಗಳೊಂದಿಗೆ ಆಟ ಅಭ್ಯಾಸ ಮೂರು ಪಾಯಿಂಟ್ ಒಂದನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸಗಳನ್ನು ಡಿಸ್ಕಸ್ ಮಾಡಿದ್ದೀನಿ, ಎಲ್ಲವೂ ಪ್ಲೇಲಿಸ್ಟ್ನಲ್ಲಿದ್ದಾವೆ, ಎಲ್ಲ ವೀಡಿಯೋಗಳು ನೋಡ್ಕೊಡ್ರಿ. ನೀವೇನಾದ್ರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಏನಂತ ನೋಡ್ಕೊಡ್ರಿ. ಈ ಅಭ್ಯಾಸ ಪ್ರಶ್ನೆಗಳನ್ನೆಲ್ಲ ನಿಮಗೆ ಇಲ್ಲಿ ನಾನು ಬಿಡಿಸಿದ್ದೀನಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕೆಳಗಿನ ಸಂಖ್ಯೆಗಳ ಎಲ್ಲ ಅಪವರ್ತನಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಅಪವರ್ತನಗಳಂತಂದಾಗ ಈ ಇಪ್ಪತ್ನಾಲ್ಕು ಯಾವ್ಯಾವ ನಂಬರ್ಲೆ ಭಾಗ ಆಗ್ತದೆ ಅಂತ ಅನ್ನೋದಕ್ಕೆ ನಾವು ಅಪವರ್ತನಗಳಂತೇಳಿ ನಾವು ಕೂಡ ನಾರ್ಮಲಾಗಿ ಕರಿತೀವಿ. ಹಾಗಾದರೆ ಇಪ್ಪತ್ನಾಲ್ಕು ಯಾವ್ಯಾವ ಸಂಖ್ಯೆಲಿಂತ ಬರ್ಕೋ ಭಾಗ ಆಗ್ತದೆ ಹೋಗ್ ಹೋಗ್ತಾ ಇದಪ್ಪ ಅಂತ ನೋಡಿದಾಗ ನೀವು ಯಾವುದೇ ಅಪವರ್ತನಗಳನ್ನು ಯಾವುದೇ ಸಂಖ್ಯೆದು ಕೇಳ್ರಿ, ಮೊದಲ ಅಟ್ಲೀಸ್ಟ್ ಒಂದಾದರೂ ನಾವು ಬರೀಲೇಬೇಕು. ಯಾಕಪ್ಪ ಅಂದ್ರೆ ಒಂದು ಎಲ್ಲದಕ್ಕೂ ಅಪವರ್ತನ ಆಗಿರ್ತದೆ, ಒಂದರಲ್ಲಿಂತ ಸ್ಟಾರ್ಟ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಆರು, ಎಂಟು, ಹನ್ನೆರಡು, ಇಪ್ಪತ್ನಾಲ್ಕು ಈ ಎಲ್ಲ ನಂಬರ್ಗಳು ಏನು ಮಾಡ್ತಾವಪ್ಪ ಅಂದರೆ ಇಪ್ಪತ್ನಾಲ್ಕನ ಭಾಗಾಕಾರ ಮಾಡ್ತವೆ. ಹಾಗಾದರೆ ಇಪ್ಪತ್ನಾಲ್ಕರ ಎಲ್ಲ ಅಪವರ್ತನಗಳನ್ನು ಇಲ್ಲಿ ಬರೆದಿದ್ದೀನಿ, ನೀವು ಬರ್ಕೋಬೇಕು. ನೆಕ್ಸ್ಟ್ ಹದಿನೈದಪ್ಪ ಅಂದರೆ ಒಂದ್ರ ಮುಗಿಯ ಹೋಗ್ತದೆ, ಮೂರು, ಐದು ಮತ್ತು ಹದಿನೈದು, ಇದು ಲಾಸ್ಟು. ನೆಕ್ಸ್ಟ್ ಇಪ್ಪತ್ತೊಂದು ಅಂದ್ರೆ ಒಂದು, ಮೂರು, ಏಳು, ಇಪ್ಪತ್ತೊಂದು. ಇಪ್ಪತ್ತೇಳು ಅಂದರೆ ಒಂದು, ಮೂರು, ಒಂಬತ್ತು, ಇಪ್ಪತ್ತೇಳು. ಇದನ್ನು ಬಿಟ್ಟರೆ ಮತ್ತು ಯಾವುದೇ ನಂಬರ್ ಒಳಗಡೆ ಅದು ಭಾಗ ಆಗಂಗಿಲ್ಲ. ನೆಕ್ಸ್ಟ್ ಹನ್ನೆರಡು ಅಂದರೆ ಒಂದರು, ಎರಡರದು, ಮೂರರದು, ನಾಲ್ಕರದು, ಆರರದು, ಹನ್ನೆರಡರದು. ನೆಕ್ಸ್ಟ್ ಇಪ್ಪತ್ತಂದರೆ ಒಂದು, ಎರಡು, ನಾಲ್ಕು, ಐದು, ಹತ್ತು, ಇಪ್ಪತ್ತು. ನೆಕ್ಸ್ಟ್ ಹದಿನೆಂಟು ಅಂದರೆ ಒಂದು, ಎರಡು, ಮೂರು, ಆರು, ಒಂಬತ್ತು, ಹದಿನೆಂಟು. ಇಪ್ಪತ್ತ್ಮೂರು ಅಂದರೆ ಒಂದು ಮತ್ತು ಅದೇ ನಂಬರ್ಲಿಂತ ಮಾತ್ರ ಭಾಗ ಆಗ್ತದೆ, ಇದು ಯಾವುದೇ ನಂಬರ್ದಾಗ ಭಾಗ ಆಗಂಗಿಲ್ಲ. ನೆಕ್ಸ್ಟ್ ಮೂವತ್ತಾರು ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಆರು, ಒಂಬತ್ತು, ಹನ್ನೆರಡು, ಹದಿನೆಂಟು, ಮೂವತ್ತಾರು. ಈ ರೀತಿಯಾಗಿ ಇವು ಅಪವರ್ತನಗಳನ್ನು ಇಷ್ಟು ಕೇಳಿದರು. ಈ ಥರ ಅಪವರ್ತನಗಳನ್ನು ನೀವು ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ. ಎರಡನೇ ಕ್ವಶನ್ಸ್ ಮೇನ್ ಒಳಗಡೆ ಮೊದಲ ಐದು ಗುಣಕಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಮೊದಲ ಐದು ಗುಣಕಗಳಂತಂದಾಗ ಮೊದಲ ಐದು ನಂಬರ್ಗಳನ್ನು ಅಂದರೆ ಕಂಟಿನ್ಯೂಸ್ ಆಗಿ ಆ ಮಗ್ಗಿಯಲ್ಲಿ ಬರುವಂಥ ಐದು ನಂಬರ್ಗಳನ್ನು ಬರೆದ್ರಪ್ಪ ಅಂದ್ರೆ ಅವೇ ಅದರದ ಐದು ಗುಣಕಗಳು ಆಗಿರ್ತವೆ. ಈಗ ಇದ್ರ ಬಗ್ಗೆ ಬರೀ ಐದು ಗುಣಕಗಳನ್ನು ಬರೀರಪ್ಪ ಅಂದ್ರೆ ಐದು, ನೆಕ್ಸ್ಟ್ ಐದಕ್ಕೆ ಸೇರಿಸಿದ್ರಪ್ಪ ಅಂದ್ರೆ ಹತ್ತು, ಅಂದರೆ ಐದು ಐದಲೇ ಸಾರಿ ಐದು ಎರಡಲೇ ಗುಣಕಗಳನ್ನು ಬರೀರಿ ಅಂದ್ರೆ ಕಂಟಿನ್ಯೂ ಐದರ ಮಗ್ಗಿ ಬರೀರಿ. ಐದು ಒಂದು ಐದು, ಐದು ಎರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತೈದು, ಐದು ಇಪ್ಪತ್ತೈದು. ನೀವು ಕಂಟಿನ್ಯೂಸ್ ಬರೀಬೇಕು. ನಾ ಐದು ಅಂತ ಹೇಳಿದಾಗ ನಾನು ಐದನ್ನ ಇಷ್ಟೇ ಬರೆದಿದ್ದೇನೆ. ನೀವು ನೆಕ್ಸ್ಟ್ ಹತ್ತರ ತನಕ ಬರ್ಕೋತ ಹೋಗ್ಬೋದು. ನೆಕ್ಸ್ಟ್ ಎಂಟು ಅಂತ ಅಂದಾಗ ಎಂಟರ ಮಗ್ಗಿ ಐದರ ತನಕ ಬರೀರಿ. ಎಂಟು ಒಂದು ಎಂಟು, ಎಂಟು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಎಂಟು ಐದು ನಲ್ವತ್ತು. ಹ್ಞೂ ನೆಕ್ಸ್ಟ್ ಕಂಟಿನ್ಯೂನು ನೀವು ಬರ್ಕೋಬೋದು. ಒಂಬತ್ತು ಅಂದರೆ ಒಂಬತ್ತು ಒಂದು ಒಂಬತ್ತು, ಒಂಬತ್ತು ಎರಡು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತು, ಒಂಬತ್ತು ನಾಲ್ಕು ಮೂವತ್ತಾರು, ಒಂಬತ್ತೈದಲೇ ನಲ್ವತ್ತೈದು. ಇವು ಆ ಸಂಖ್ಯೆಯ ಮೊದಲ ಐದು ಗುಣಕಗಳು ಆಗಿರ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಮೂರನೇದು ಮೇನ್ ಕ್ವಶನ್ಸ್ನ ಏನು ಕೇಳಿದಾನಪ್ಪ ಅಂದ್ರೆ ಕಂಬಸಾಲು ಮತ್ತು ಒಂದು ಅಂಶಗಳನ್ನು ಕಂಬಸಾಲ ಎರಡು ಅಂಶಗಳಿಗೆ ಹೊಂದಿಸಿ. ಇದರಲ್ಲಿ ಅಂಶಗಳಿದ್ದಾವೆ, ಅದಕ್ಕೆ ನಾವು ಯಾವ ರೀತಿ ಇದನ್ನು ನಾನು ಹೊಂದಿಸ್ತೀನಿಪ್ಪ ಅಂತ ನೋಡಿದಾಗ ಇಲ್ಲಿ ಆಲ್ರೆಡಿ ಮಾರ್ಕ್ ಹಾಕಿರ್ತೀನಿ, ನಿಮ್ಗೆ ಕಾಣಿಸ್ತಾವಿಲ್ಲ ಗೊತ್ತಿಲ್ಲ. ಇಲ್ಲಿ ನಾನು ಅದ್ರ ಮೇಲೆ ಮಾರ್ಕ್ ಮಾಡ್ತೀನಿ ನೋಡ್ರಿ.
ಮೂವತ್ತೈದರ ಇದು ಕಂ ಎರಡನೇ ಕಂಬ ಸಾಲು ಒಳಗಡೆ ಯಾವುದು ರಿಲೇಷನ್ಸ್ ಆಗ್ತದಪ್ಪ ಅಂತಂದಾಗ ಮೂವತ್ತೈದು, ಇದು ಏಳರ ಗುಣಕ. ಏಳು ಐದಲೇ ಮೂವತ್ತೈದು ಅಂತ ಕರಿತೀವ, ಇದು ಏಳರ ಗುಣಕ. ನೆಕ್ಸ್ಟ್ ಹದಿನೈದು, ಹದಿನೈದು ಇದು ಎದ್ರದಪ್ಪ ಅಂದ್ರೆ ಮೂವತ್ತರ ಅಪವರ್ತನ. ಮೂವತ್ತರ ಅಪವರ್ತನ ಯಾವುದು? ಹದಿನೈದು. ಹದಿನೈದು ಮೂವತ್ತನ ಈ ಹದಿನೈದು ಭಾಗಾಕಾರ ಮಾಡ್ತೈತೆ ಅಪವರ್ತನ. ನೆಕ್ಸ್ಟ್ ಇಪ್ಪತ್ತು, ಇದು ಇಪ್ಪತ್ತರ ಅಪವರ್ತನ ಅಂತೇಳಿ ಹಾಕಿದ್ದೀನಿ. ಯಾಕಪ್ಪ ಅಂದ್ರೆ ನೆಕ್ಸ್ಟ್ ಇಪ್ಪತ್ತೈದು, ಇದು ಐವತ್ತರ ಅಪವರ್ತನ, ಇಪ್ಪತ್ತೈದು ಐವತ್ತು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇದು ಎಂಟು, ಈ ಕಡೆ ಗುಣಕ ಅಂತಂದಾಗ ಇದನ್ನು ಗುಣಕ ಅಂದರೆ ಎಂಟೆರಡಲೆ ಹದಿನಾರು. ಓಕೆ, ನೆಕ್ಸ್ಟ್ ಇನ್ನು ಒಂದು ಯಾವುದು ಉಳಿತು ರೀ? ಎಪ್ಪತ್ತು ಉಳಿತು. ಎಪ್ಪತ್ತು ಎಲ್ಲಿ ಮ್ಯಾಚ್ ಆಗಂಗಿಲ್ಲ, ಅದನ್ನ ಅಷ್ಟೇ ಬಿಟ್ಬಿಡ್ರಿ. ಹ್ಞೂ ಮೂವತ್ತೈದು ಎರಡಲೆ ಎಪ್ಪತ್ತು ಆ ಥರನೂ ಮಾಡ್ಕೋಬೇಕು. ಈ ಥರ ಏಳರ ಗುಣಕ ಮೂವತ್ತೈದು ಇಲ್ಲಿ ಮ್ಯಾಚ್ ಆಗಿರ್ತೈತೆ, ಇದಕ್ಕೆ ಈ ರೀತಿ ಹಾಕೊಂಬಿಡ್ರಿ. ಆನ್ಸರು ಈ ಥರ ನೀವು ಈಸಿಯಾಗಿ ಇವಕ್ಕನ್ನ ಹೊಂದಿಸಿ ಬರೆಯೋರಲ್ಲಿ ನೀವು ಬರ್ಕೋಬೇಕು. ಇನ್ನು ನಾಲ್ಕನೇ ಕ್ವಶನ್ಸ್ ಒಂದು ಸಣ್ಣ ಕ್ವಶನ್ಸ್ ಇದೆ. ಕ್ವಶನ್ಸ್ ಏನಿದೆಯಪ್ಪ ಅಂತಂದಾಗ ನೂರರವರೆಗಿನ ಒಂಬತ್ತರ ಎಲ್ಲ ಗುಣಕಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಈ ಸದ್ ನೀವು ಒಂಬತ್ತ ಒಂದರಿಂದ ನೂರರ ತನಕ ಒಂದೇಳು ಬರೆದ್ರಪ್ಪ ಅಂದ್ರೆ ಅದು ಒಂಬತ್ತರಿಂದ ಒಂಬತ್ತರ ಗುಣಕಗಳು ಅಂತಂದಾಗ ಒಂಬತ್ತರಿಂದ ಯಾವ ನಂಬರ್ ಭಾಗ ಆಗ್ತಾವೆ ಅನ್ನೋದು ಬರೆದು ಬಿಟ್ರಪ್ಪ ಅಂದ್ರೆ ಅವೇ ಒಂಬತ್ತರ ಗುಣಕಗಳಾಗಿರ್ತವೆ. ಒಂಬತ್ತು ಒಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ನಾಲ್ಕು ಮೂವತ್ತಾರು, ಒಂಬತ್ತೈದು ನಲವತ್ತೈದು, ಒಂಬತ್ತಾರು ಐವತ್ನಾಲ್ಕು, ಒಂಬತ್ತೇಳು ಅರವತ್ತ್ಮೂರು, ಒಂಬತ್ತೆಂಟು ಎಪ್ಪತ್ತೆರಡು, ಒಂಬ ಎಂಬತ್ತೊಂದು, ಒಂಬತ್ತು ಹತ್ತು ತೊಂಬತ್ತು. ಎಲ್ಲಿಗೆ ನಿಂದಿಸ್ಬಾರ್ದು, ತೊಂಬತ್ತೊಂಬತ್ತೂ ಭಾಗ ಆಗ್ತದೆ ಅಲ್ಲಿ ಒಂಬತ್ತಲ್ಲಂತ್ರ, ಹೌದಾ? ಒಂಬತ್ತು ಹನ್ನೊಂದಲೇ. ಹೀಗಾಗಿ ಈ ಇಷ್ಟು ಗುಣಕಗಳನ್ನು ನಾವು ಒಂಬತ್ತರ ಗುಣಕಗಳಂತ ಕರಿತೀವಿ. ಇವು ಅಭ್ಯಾಸ ಪ್ರಶ್ನೆಗಳಲ್ಲಿ ಮೂರು ಪಾಯಿಂಟ್ ಒಂದರದ್ದು ಕ್ವಶನ್ಸ್ಗಳಿವೆಲ್ಲ, ಹೌದಾ? ಇನ್ನು ನೆಕ್ಸ್ಟ್ ತ್ರೀ ಪಾಯಿಂಟ್ ಟೂನ ನಾನು ಇನ್ನೊಂದು ಆ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಒಂದೊಂದು ಅಭ್ಯಾಸಗಳನ್ನು ಸಪ್ರೇಟ್ ಸಪ್ರೇಟ್ ನಿಮ್ಗೆ ಸರಿಯಾಗಿ ಸಿಗಲಿ ಅಂತೇಳಿ. ನೀವೇನಾದ್ರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. Thank you.